ನನ್ನ ಮಗ ಮುಂದ ಕಲಿಯಲೆಂತ ತಾಯಿ ಕೊಡಿಸ್ಯಾಳ ಮೊಬೈಲ. 5G ಮೊಬೈಲಿನ್ಯಾಗ ಇತ್ತ ಕೇಳರಿ ಗೂಗಲ್ಲ. ನನ್ನ ಮಗ ಮುಂದ ಕಲಿಯಲೆಂತ ತಾಯಿ ಕೊಡಿಸ್ಯಾಳ ಮೊಬೈಲ. 5G ಮೊಬೈಲಿನ್ಯಾಗ ಇತ್ತ ಕೇಳರಿ ಗೂಗಲ್ಲ. ಗೂಗಲ್ಲ ನೋಡಿ ಅವತ್ತ ಈ ಮಗ ಹಾಗ್ಯಾನ ಪಾಗಲ್ಲ. ಗೂಗಲ್ಲ ನೋಡಿ ಅವತ್ತ ಈ ಮಗ ಹಾಗ್ಯಾನ ಪಾಗಲ್ಲ. ಪಾಗಲ್ಲ ಆಗಿ ಎತ್ತ ತಾಯಿ ಕಡೆ ತಿರುಗಿ ನೋಡಲಿಲ್ಲ, ಮಗ ತಿರುಗಿ ನೋಡಲಿಲ್ಲ. ಫೇಸ್ಬುಕ್ಕಿನ್ಯಾಗ ಒಂದ ಹುಡುಗಿ ನೋಡಿ ಇವ ಮನಿಗೆ ತಂದನಲ್ಲ. ಹುಡುಗಿ ತರುವಾಗ ಹಡೆದ ತಾಯಿಗೊಂದ ಮಾತ ಹೇಳಲಿಲ್ಲ. ಫೇಸ್ಬುಕ್ಕಿನ್ಯಾಗ ಒಂದ ಹುಡುಗಿ ನೋಡಿ ಇವ ಮನಿಗೆ ತಂದನಲ್ಲ. ಹುಡುಗಿ ತರುವಾಗ ಹಡೆದ ತಾಯಿಗೊಂದ ಮಾತ ಹೇಳಲಿಲ್ಲ. ಹಡೆದ ತಾಯಿ ಕಟ್ಟಿದ ಕನಸು ಕನಸಾಗೆ ಉಳಿತಲ್ಲ. ಹಡೆದ ತಾಯಿ ಕಟ್ಟಿದ ಕನಸು ಕನಸಾಗೆ ಉಳಿತಲ್ಲ. ಮಗನ ಚಿಂತಿ ಮಾಡಿ ತಾಯಿ ಸೊರಗಿ ಬಿಟ್ಟಳಲ್ಲ, ತಾಯಿ ಸೊರಗಿ ಬಿಟ್ಟಳಲ್ಲ. ಹಡೆದವ್ವನ ಮ್ಯಾಲ.